ಕಳೆದ ವಾರ ಫ್ಯಾಮಿಲಿ ರೌಂಡ್ ಆಗಿದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ಕೊಂಚ ಶಾಂತತೆ, ಖುಷಿ ಇತ್ತು. ಇದೀಗ ಮತ್ತೆ ದೊಡ್ಡ ಮನೆಯಲ್ಲಿ ಗದ್ದಲ, ಗಲಾಟೆ, ವಾಗ್ವಾದಗಳು, ಮಾತಿಗೆ ಮಾತು ಬೆಳೆಸುವುದು, ಟೀಕೆ ಟಿಪ್ಪಣಿಗಳು ಜೋರಾಗ್ತಾ ಇದೆ. ಇದಕ್ಕೆ ಉದಾಹರಣೆ ಕಿಚನ್ ಏರಿಯಾದಲ್ಲಿ ವರ್ತೂರು ಸಂತೋಷ್ ಮತ್ತು ಕಾರ್ತಿಕ್ ನಡುವಿನ ಮಾತುಕತೆ. ದೊಡ್ಡ ಮನೆಯಲ್ಲಿ ನವಗ್ರಹಗಳಿವೆ ಅಂತ ಹೇಳಿ ಮಾತನ್ನ ಶುರು ಮಾಡ್ತಾರೆ. ಅದರಲ್ಲಿ ಕಾರ್ತಿಕ್ ಮೊದಲಿಗೆ ದೊಡ್ಡ ಮನೆಯ ಶನಿ ಯಾರು ಅಂತ ಕೇಳಿದ್ದಕ್ಕೆ ವರ್ತೂರು ಸಂತೋಷ್ ಮೊದಲ ಶನಿ ವಿನಯ್ ಅಂತಾರೆ. ಇನ್ನು ಎರಡನೆಯ ಶನಿ ಯಾರು ಎಂದಿದ್ದಕ್ಕೆ ವರ್ತೂರು ಸಂತೋಷ್ ನಮ್ರತ ಎನ್ನುವ ಉತ್ತರವನ್ನು ಕೊಡ್ತಾರೆ. ಹಾಗೆಯೇ ಕಾರ್ತಿಕ್ ಮೂರನೆಯ ಶನಿ ಯಾರು ಅಂತ ವರ್ತೂರವರನ್ನ ಪ್ರಶ್ನೆ ಮಾಡಿದಾಗ ಸಂಗೀತ ಅಂತ ಹೇಳಿ ವರ್ತೂರ್ ಸಂತೋಷ್ ಉತ್ತರಿಸ್ತಾರೆ. ನಂತರ ವರ್ತೂರ್ ಸಂತೋಷ್ ಕೂಡ ಕಾರ್ತಿಕ್ಗೆ ಪ್ರಶ್ನೆ ಕೇಳ್ತಾರೆ, ನಿಮ್ಮ ಪ್ರಕಾರ ಶನಿ ಯಾರು ಅಂತಾರೆ. ಅದಕ್ಕೆ ಕಾರ್ತಿಕ್ ಸಂಗೀತ ಅಂತ ಉತ್ತರಿಸ್ತಾರೆ. ಪ್ರಭಾವ ಬೀರುವ ಶನಿಗ್ರಹ ಅಂದರೆ ಅದು ಸಂಗೀತ ಅಂತ ಹೇಳಿ ಕಾರ್ತಿಕ್ ಉತ್ತರವನ್ನು ಕೊಟ್ಟಿದ್ದಾರೆ. ಕಾರ್ತಿಕ್ ಅವರ ಈ ಪ್ರತಿಕ್ರಿಯೆ ಅಭಿಮಾನಿಗಳಲ್ಲಿ ಬೇಸರವನ್ನು ಮೂಡಿಸಿದೆ. ಕಾರ್ತಿಕ್ ಈ ರೀತಿಯಾಗಿ ಸಂಗೀತ ಬಗ್ಗೆ ಮಾತನಾಡಬಾರ್ದು ಅಂತ ಹೇಳಿ ಒಂದಷ್ಟು ಮಂದಿ ಕಮೆಂಟ್ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ಈ ವಾರದ ವಾರದ ಕಥೆ ಕಿಚ್ಚನ ಜೊತೆಯಲ್ಲಿ ಈ ವಿಚಾರ ಪ್ರಸ್ತಾಪಕ್ಕೆ ಬರಬೇಕು ಅಂತ ಹೇಳಿ ಒಂದಷ್ಟು ಮಂದಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಸಂಗೀತ ಕಾರ್ತಿಕ್ ಬಗ್ಗೆ ಎಂದೂ ಕೂಡ ಹಿಂದೆ ಮಾತನಾಡಿಲ್ಲ. ಆದರೆ ಕಾರ್ತಿಕ್ ಸಂಗೀತ ಬಗ್ಗೆ ಈ ರೀತಿಯಾಗಿ ಮಾತನಾಡಿದ್ದು ತಪ್ಪು ಅಂತ ಹೇಳ್ತಿದ್ದಾರೆ.